ಬಹುಶಃ ಇದು ಯಾವ ರೀತಿಯಪ್ಪ ಅಂದ್ರೆ, ನೀವು ಊಟ ಮಾಡ್ತಾ ಇರ್ತೀರಾ, ಊಟ ಮಾಡ್ತಾ ಇದ್ದಾಗ ಅರ್ಧ ಊಟ ಮಾಡಿರ್ತೀರಾ, ಅಂತ ಟೈಮಲ್ಲಿ ಊಟ ಕಿತ್ಕೊಳ್ಳೋದು ಅಂದಂಗೆ ಆಗುತ್ತೆ. ಇದು ಊಟ ಕಿತ್ಕೋಬಾರ್ದು ಯಾವತ್ತು. ಅದಕ್ಕೋಸ್ಕರ ಯಾವಾಗ್ಲೂ ಅಷ್ಟೇ ತುಳಿದು ಮೇಲ್ ಬರಬಾರ್ದು, ದುಡಿದು ಮೇಲ್ ಬರಬೇಕು. ತುಳಿದು ಮೇಲ್ ಬರಬಾರ್ದು, ದುಡಿದು ಮೇಲ್ ಬರ್ಬೇಕಾಗತ್ತೆ. ಹಂಚಿ ತಿನ್ಬೇಕು, ಕಿತ್ತು ತಿನ್ಬಾರ್ದು, ಅಳಸಿದ್ ಕೊಡಬಾರ್ದು, ಆದ್ರೆ ಉಳಿಸಿದ್ ಕೊಡಬೇಕು. ಸಿ, ಇವೆಲ್ಲ ಬಹಳ ಮುಖ್ಯವಾದದ್ದು. ಈಗ ಈಗ ಪ್ರಾಬ್ಲಮ್ ಏನಾಗಿದೆ ಕೆಲವ್ರದ್ದು ಅಂದ್ರೆ, ಸಾವೇ ಇಲ್ಲ ಅನ್ಕೊಂಡಿದ್ದಾರೆ, ಅದೇ ಬಂದಿರೋದು. ನೀವು ಪ್ರತಿದಿನ ನೆನ್ಕೊಳ್ಳಿ, ಇಲ್ಲ ಈ ಜೀವನ ತಾತ್ಕಾಲಿಕ, ಏನೋ ಎಂಬತ್ ದೇವರ ಆಶೀರ್ವಾದದಿಂದ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ಅಪರೂಪಕ್ಕೆ ನೂರು ವರ್ಷ ಬದುಕ್ಬೋದು. ಇದರಿಂದ ಡೆವಲಪ್ಮೆಂಟ್ ಅಂದ್ರೆ ಏನು? ಡೆವಲಪ್ಮೆಂಟ್ ಅಂದ್ರೆ all ongoing project should be completed, ಅದು ಡೆವಲಪ್ಮೆಂಟು. ಅದು ನನ್ಗೆ ಇಷ್ಟನೇ ಇಲ್ಲದೆ ಇರ್ಬೋದು. ಇದೆಲ್ಲ ಸಾ ಈಗ ಅರ್ಧ ಬಿಲ್ಡಿಂಗ್ ಆಗಿರುತ್ತೆ, ಅರ್ಧ ಫ್ಲೈಓವರ್ ಆಗಿ ಅದು ನಿಲ್ಲಿಸ್ಬಿಟ್ರೆ ಆಲ್ರೆಡಿ ಅಷ್ಟು ದುಡ್ಡು ಖರ್ಚಾಗಿರುತ್ತೆ. ಅದೆಲ್ಲ ಸಾರ್ವಜನಿಕರ ಹಣ, ನಿಮ್ಮ ಟ್ಯಾಕ್ಸ್ ಹಣ. ಹಾಗೆಯೇ ಕೆಲವು ಕಡೆ ಅದ ಅದರಿಂದ ಇವತ್ತು ಚುನಾವಣೆ ವಾಮ ಮಾರ್ಗದಲ್ಲಿ ಸಾಗ್ತಾ ಇದೆ, ಅದು ರಾಜಮಾರ್ಗದಲ್ಲಿ ಸಾಗಬೇಕು. ವಾಮ ಮಾರ್ಗದಲ್ಲಿ ಇವತ್ತು ಆರೋಗ್ಯಕರ ಚುನಾವಣೆ, ಎಲ್ಲ ಕಡೆ ಹೋಗೋದು, ಎದುರಿಸೋದು, ಏನಿದು ಈಗ ಏನು ಇದು ಏನು? ಇವತ್ತು ಮಹಾತ್ಮ ಗಾಂಧೀಜಿಯವರ ನಮ್ಮ ಫಾದರ್ ಆಫ್ the nation ಅಂತ ಹೇಳ್ತೀವಿ ನಾವು, ಅವರ ತತ್ವ ಸಿದ್ಧಾಂತ ಆ, ಇಲ್ಲ ಮೃದು ಸ್ವಭಾವ, ಮಂಜುನಾಥ್ ಅವರಿಗೆ ಮೃದು ಸ್ವಭಾವ. ನಾನು ರಾಜಕೀಯಕ್ಕೆ ನಿಜವಾಗ್ಲೂ ರಾಜಕೀಯಕ್ಕೆ ನಾನು ಬಂದಿಲ್ಲ, ರಾಜಕೀಯ ನನ್ನನ್ನು ಕರ್ಕೊಂಡಿದೆ. ಅಂದ್ರೆ ನಾನು ರಾಜಕೀಯಕ್ಕೆ ಬಂದರೂ ಕೂಡ ನಾನು ರಾಜಕೀಯ ಮಾಮೂಲಿ ರಾಜಕೀಯ ಅಂತೂ ಮಾಡಕ್ ಹೋಗಲ್ಲ. ಆ, ಒಂದು ಆ, ಯಾವ್ದಾದ್ರೂ ಒಂದು ರಾ ರಾಜಕಾರಣಿ ಅಂತ ಆಯ್ತು, ಈಗ ರಾಜಕೀಯಕ್ಕೆ ಬಂದ್ಮೇಲೆ ರಾಜಕಾರಣಿ ಅಂತ ಹೇಳ್ತೀವಿ. ಬಟ್ ನಾನು ರಾಜಕಾರಣಿ ಆಗ್ಲಿಕ್ಕೆ ಇಷ್ಟಪಡೋದಿಲ್ಲ, ನಾನು ರಾಷ್ಟ್ರಕಾರಣಿ ಆಗ್ಬೇಕು ಅಂತ. ನಾನು ರಾಷ್ಟ್ರಕಾರಣಿ ಅಂದ್ರೆ ರಾಜಕಾರಣಿಗೂ ರಾಷ್ಟ್ರಕಾರಣಿಗೂ ವ್ಯತ್ಯಾಸ ಇದೆ. ರಾಜಕಾರಣಿ ಅಂದ್ರೆ ಏನು? ಚುನಾವಣೆ ಗೆಲ್ಲೋದಕ್ಕೆ ತಂತ್ರಗಳನ್ನ ರೂಪಿಸುವಂಥವ್ರು ರಾಜಕಾರಣಿ. ರಾಷ್ಟ್ರಕಾರಣಿ ಅಂದ್ರೆ ರಾಷ್ಟ್ರದ ಬಗ್ಗೆ ಚಿಂತೆ ಮಾಡುವಂಥವ್ರು, ಭವಿಷ್ಯವನ್ನ ರೂಪಿಸುವಂಥವ್ರು, ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಕೊಡುವವರು, ಅವರು ರಾಷ್ಟ್ರಕಾರಣಿಗಳು. ಅದರಿಂದ ಆ, ಅದಕ್ಕೋಸ್ಕರ ಆ, ನಾನು ಕಳಕಳಿಯ ಮನವಿ, ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಅವತ್ತು ಶುಕ್ರವಾರ ಇದೆ. ಎಷ್ಟೋ ಜನ ನಮ್ಮ ಮನಸ್ಥಿತಿ ಏನಿರುತ್ತೆ ಅಂದ್ರೆ, ಶುಕ್ರವಾರ ಅಂದ್ರೆ ಗುರುವಾರ ಸಂಜೆನೆ ರಾತ್ರಿನೇ ಈ ವೀಕೆಂಡ್ ಅಂತ ಅಂತಾರೆ ನಮ್ಮ ಇದರಲ್ಲಿ. ಸೊ ಅವತ್ತೊಂದು ದಿವಸ ನೀವು ಆ, ರಾಜ್ ರಾಷ್ಟ್ರಕ್ಕೋಸ್ಕರ, ಪ್ರಜಾಪ್ರಭುತ್ವಕ್ಕೋಸ್ಕರ ಆ weekend, Friday April twenty sixth weekend ಏನಿದೆ, spend that weekend with vote for B J P and celebrate that weekend to vote for Doctor Manjunath, celebrate that weekend to vote for Modi leadership.